Kannada ಚಿತ್ರರಂಗದ ಕಥೆ ಮುಗಿಯಿತು. ಈ ಚಿತ್ರರಂಗ ಇನ್ನು ಬೆಳೆಯುವುದಕ್ಕೆ ಸಾಧ್ಯವೇ ಇಲ್ಲ. ಇಂತಹ ಅಭಿಪ್ರಾಯಗಳು ಸಾಕಷ್ಟು ಬಾರಿ ಬಂದು ಹೋಗಿವೆ. ದಶಕಗಳ ಕಾಲ Kannada ಸಿನಿಮಾಗಳು ಪ್ರೇಕ್ಷಕರನ್ನು ಸೆಳೆಯುವುದಕ್ಕೆ ವಿಫಲವಾಗಿದ್ದವು. ಚಿತ್ರರಂಗವನ್ನು ಉಳಿಸುವಂತಹ ಒಂದೇ ಒಂದು ಸಿನಿಮಾ ಕೂಡ ಬಂದಿರಲಿಲ್ಲ. ಒಂದೇ ವರ್ಷ 500 ಕೋಟಿ ರೂಪಾಯಿಗೂ ಅಧಿಕ ನಷ್ಟವನ್ನು ಕಂಡ ಉದಾಹರಣೆಗಳು ಸಾಕಷ್ಟು ಇವೆ. ಇಂತಹ ಹಲವು ಸಂದರ್ಭಗಳಲ್ಲಿ ಕೆಲವು ಸಿನಿಮಾಗಳು ಟ್ರೆಂಡ್ ಸೆಟ್ ಮಾಡಿವೆ. ಒಂದೇ ಒಂದು ಸಿನಿಮಾ ಸ್ಯಾಂಡಲ್ವುಡ್ ಅನ್ನು ಇನ್ನೊಂದು ದಶಕ ಜೀವಂತವಾಗಿ ಇರಿಸಿವೆ. ಕೆಲವೊಮ್ಮೆ ಹೊಸಬರು ಟ್ರೆಂಡ್ ಸೆಟ್ ಮಾಡಿದ್ದಾರೆ. ಇನ್ನು ಕೆಲವೊಮ್ಮೆ ಸ್ಟಾರ್ಗಳು ಚಿತ್ರರಂಗದ ದಿಕ್ಕನ್ನು ಬದಲಾಯಿಸಿದ್ದಾರೆ. ಇಡೀ ಭಾರತವೇ ತಿರುಗಿ ನೋಡುವಂತಹ ಸಿನಿಮಾಗಳನ್ನು ಕೊಟ್ಟಿದ್ದಾರೆ. ಹೀಗೆ ಕಷ್ಟದಲ್ಲಿದ್ದಾಗ ಚಿತ್ರರಂಗಕ್ಕೆ ಜೀವ ಕೊಟ್ಟ ಸಿನಿಮಾಗಳು ಯಾವುವು? ಯಾವ ರೀತಿ ಟ್ರೆಂಡ್ ಅನ್ನು ಹುಟ್ಟಾಕಿದ್ವು? ಈ ಸಿನಿಮಾಗಳು ಬಾಕ್ಸಾಫೀಸ್ನಲ್ಲಿ ಬರೆದ ದಾಖಲೆಗಳೇನು? ಈ ವಿಡಿಯೋದಲ್ಲಿ ತಿಳಿಯೋಣ. mungaru male ಮತ್ತು ದುನಿಯಾ. ಒಂದೇ ತರಹದ ಸಿನಿಮಾಗಳನ್ನು ನೋಡಿ ನೋಡಿ ಜನರು ಬೇಸತ್ತಿದ್ದರು. ಅದೇ ಮಾಸ್ ಸಿನಿಮಾಗಳು, ಲಾಂಗು ಮಚ್ಚುಗಳು, ಲವ್ ಸ್ಟೋರಿಗಳು, ಮಾಸ್ ಡೈಲಾಗ್ಗಳು ಸಾಕಾಗಿತ್ತು. ಹೀಗಾಗಿ ಪ್ರತಿ ವರ್ಷ 70ರಿಂದ 80 ಸಿನಿಮಾಗಳು ರಿಲೀಸ್ ಆದರೆ ಅದರಲ್ಲಿ ಗೆಲ್ಲುತ್ತಿದ್ದ ಸರಾಸರಿ ಸಿನಿಮಾಗಳು 6ರಿಂದ 7 ಸಿನಿಮಾಗಳು. ವಿಶೇಷ ಅಂದರೆ ಈ ಸಮಯದಲ್ಲಿ ಗೆದ್ದ ಕೆಲವೇ ಕೆಲವು ಸಿನಿಮಾಗಳು ವಿಶಿಷ್ಟ ಪ್ರಯತ್ನಕ್ಕೆ ಕೈ ಹಾಕಿದ್ದವು. ಅದರಲ್ಲಿ ಇಡೀ ದೇಶವನ್ನೇ ತಿರುಗಿ ನೋಡುವಂತೆ ಮಾಡಿದ ಸಿನಿಮಾ mungaru male ಮತ್ತು ದುನಿಯಾ. 2006ರ ಡಿಸೆಂಬರ್ನಲ್ಲಿ mungaru male ಸಿನಿಮಾ ಬರುವವರೆಗೂ ಸ್ಯಾಂಡಲ್ವುಡ್ ಪರಿಸ್ಥಿತಿ ಗಂಭೀರವಾಗಿತ್ತು. ಸಿನಿಮಾ ನಿರ್ಮಾಣ ಆಗುವ ಶೇಕಡ 1ರಷ್ಟು ಗೆಲುವು ಕೂಡ ಸಿಗುತ್ತಿರಲಿಲ್ಲ. ಆದರೆ ಯೋಗರಾಜ್ ಭಟ್ ಹಾಗೂ ಗಣೇಶ್ Kannada ಚಿತ್ರರಂಗಕ್ಕೆ ಮತ್ತೆ ಜೀವ ತುಂಬಿದ್ದರು. ಇಬ್ಬರ ಕಾಂಬಿನೇಷನ್ನಲ್ಲಿ ಬಂದ mungaru male ಹೊಸ ಇತಿಹಾಸವನ್ನು ಸೃಷ್ಟಿಸಿತ್ತು. ಸುಮಾರು ಒಂದು ವರ್ಷ ಈ ಸಿನಿಮಾ ಚಿತ್ರಮಂದಿರದಿಂದ ಕದಲಿರಲಿಲ್ಲ. ಅಲ್ಲಿವರೆಗೂ ಬಾಕ್ಸಾಫೀಸ್ನಲ್ಲಿ ಇದ್ದ ಎಲ್ಲಾ ದಾಖಲೆಗಳನ್ನು ಉಡೀಸ್ ಮಾಡಿತ್ತು. ಆಗಿನ ಕಾಲಕ್ಕೆ ಸುಮಾರು 65 ರೂಪಾಯಿ ಕೋಟಿಗೂ ಅಧಿಕ ಕಲೆಕ್ಷನ್ ಮಾಡಿತ್ತು. ಇಲ್ಲಿಂದ ಈ ಟ್ರೆಂಡ್ ಅನ್ನೇ ಹಲವು ಫಿಲ್ಮ್ ಮೇಕರ್ಗಳು ಫಾಲೋ ಮಾಡಿದರು. ಇದರ ಹಿಂದೆನೆ ತೆರೆಕಂಡ ಸಿನಿಮಾ ದುನಿಯಾ. ಇದು ಮಾಸ್ ಪ್ರಿಯರಿಗೆ ಕಿಕ್ ಕೊಟ್ಟಿತ್ತು. 2006ರಲ್ಲಿ ಬಂದ mungaru male ಸಿನಿಮಾದ ದಾಖಲೆಯನ್ನು ಮುರಿದಿದ್ದು ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ನಟಿಸಿದ ರಾಜಕುಮಾರ. Kannada ಚಿತ್ರರಂಗಕ್ಕೆ ಜೀವ ಕೊಟ್ಟಿದ್ದ ಮುಂಗಾರು ಮಳೆಯ ದಾಖಲೆಯನ್ನು ಮುರಿಯುವುದಕ್ಕೆ ಮತ್ತೆ 10 ವರ್ಷಗಳೇ ಬೇಕಾಯಿತು. ಮತ್ತೆ ಸೆಪ್ಪೆಯಾಗಿದ್ದ ಚಿತ್ರರಂಗವನ್ನು ರಾಜಕುಮಾರ ಮೇಲಕ್ಕೆತ್ತಿತ್ತು. ಬಾಕ್ಸಾಫೀಸ್ನಲ್ಲಿ ಈ ಸಿನಿಮಾ ಕಲೆ ಹಾಕಿದ್ದು ಬರೋಬ್ಬರಿ 75 ಕೋಟಿ ರೂಪಾಯಿ. ಈ ಮೂಲಕ mungaru male ದಾಖಲೆಯನ್ನು ಸರಿಗಟ್ಟಿತ್ತು. ರಾಜಕುಮಾರ ಸಿನಿಮಾ ಬಳಿಕ ಮತ್ತೆ Kannada ಚಿತ್ರರಂಗದಲ್ಲಿ ಟ್ರೆಂಡ್ ಬದಲಿಸಿದ್ದು kgf 2. Kannada ಸಿನಿಮಾಗಳು ಕೂಡ ಪ್ಯಾನ್ ಇಂಡಿಯಾ ಲೆವೆಲ್ನಲ್ಲಿ ಸದ್ದು ಮಾಡಬಹುದು ಎಂದು ತೋರಿಸಿಕೊಟ್ಟ ಸಿನಿಮಾವಿದು. ಯಶ್ ಮತ್ತು ಪ್ರಶಾಂತ್ ನೀಲ್ ಸೃಷ್ಟಿಸಿದ ಈ ಸಿನಿಮಾ ಇಡೀ ದೇಶವನ್ನು ಕಂಗಾಲು ಮಾಡಿತ್ತು. Kannada ಸಿನಿಮಾಗಳು ಬಾಕ್ಸಾಫೀಸ್ನಲ್ಲಿ 100 ಕೋಟಿ ದಾಟುವುದಕ್ಕೆ ಪರದಾಡುತ್ತಿದ್ದವು. ಇಂತಹದ್ರಲ್ಲಿ kgf 2 1250 ಕೋಟಿ ಗಳಿಕೆ ಮಾಡಿ ಎಲ್ಲಾ ದಾಖಲೆಗಳನ್ನು ಮುರಿದು ಹಾಕಿತ್ತು. 2006ರ mungaru male ಒಟ್ಟು ಕಲೆಕ್ಷನ್ 65 ಕೋಟಿ. 2017ರ ರಾಜಕುಮಾರ ಒಟ್ಟು ಕಲೆಕ್ಷನ್ 75 ಕೋಟಿ. 2018ರ kgf 1ರ ಕಲೆಕ್ಷನ್ 250 ಕೋಟಿ. 2022ರ kgf 2ರ ಒಟ್ಟು ಕಲೆಕ್ಷನ್ 1250 ಕೋಟಿ. kgf 2 ಪ್ಯಾನ್ ಇಂಡಿಯಾ ಲೆವೆಲ್ನಲ್ಲಿ 1000 ಕೋಟಿಗೂ ಅಧಿಕ ಕಲೆ ಹಾಕಿತ್ತು. ಈ ಸಿನಿಮಾದ ಹಿಂದೆ ರಿಷನ್ ಶೆಟ್ಟಿ ನಟಿಸಿದ kantara 450 ಕೋಟಿ ಗಳಿಕೆ ಕಂಡು ಇಡೀ ದೇಶದ ಹುಬ್ಬೇರಿಸಿತ್ತು.
ಈ ಎರಡು ಸಿನಿಮಾಗಳ ಬಳಿಕ ವಿಕ್ರಾಂತ್ ರೋಣ, ಚಾರ್ಲಿ 777, ಜೇಮ್ಸ್ ಸಿನಿಮಾಗಳು ಪ್ಯಾನ್ ಇಂಡಿಯಾ ರಿಲೀಸ್ ಆಗಿ ಯಶಸ್ಸು ಗಳಿಸಿದ್ದವು. ಆದರೆ ಇವುಗಳ ಬಳಿಕ ಮತ್ತೆ Kannada ಸಿನಿಮಾಗಳು ಬಾಕ್ಸಾಫೀಸ್ನಲ್ಲಿ ಪರದಾಡುವುದಕ್ಕೆ ಶುರು ಮಾಡಿದ್ದವು. ಸುಮಾರು 2.5 ವರ್ಷಗಳ ಕಾಲ ಚಿತ್ರರಂಗ ಅಕ್ಷರಶಃ ಪರದಾಡಿದೆ. ಇಂತಹ ಸಂದರ್ಭದಲ್ಲಿ ಮತ್ತೆ Kannada ಚಿತ್ರರಂಗವನ್ನು ಬದುಕಿಸಿದ್ದು su from so. ಕಳೆದ 2.5 ವರ್ಷಗಳಲ್ಲಿ 280ಕ್ಕೂ ಅಧಿಕ ಸಿನಿಮಾಗಳು ರಿಲೀಸ್ ಆಗಿದ್ದವು. 2023ರಲ್ಲಿ ಸುಮಾರು 143 ಸಿನಿಮಾಗಳು ರಿಲೀಸ್ ಆಗಿದ್ದವು. ಕಾಟೇರ ಹಾಗೂ ಹಾಸ್ಟೆಲ್ ಹುಡುಗರು ಬೇಕಾಗಿದ್ದಾರೆ ಸಿನಿಮಾಗಳು ಬಿಟ್ಟರೆ ಉಳಿದವೆಲ್ಲವೂ ಸೋತು ಸುಣ್ಣವಾಗಿದ್ದವು. 2024ರಲ್ಲಿ ಪರಿಸ್ಥಿತಿ ಏನೂ ವಿಭಿನ್ನವಾಗಿರಲಿಲ್ಲ. ಭೀಮಾ, ಕೃಷ್ಣಂ ಪ್ರಣಯ ಸಖಿ, ಬಘೀರಾ, ಭೈರತಿ ರಣಗಲ್, ಮ್ಯಾಕ್ಸ್ ಸಿನಿಮಾ ಬಿಟ್ಟರೆ ಮತ್ಯಾವುದೂ ಸದ್ದು ಮಾಡಲಿಲ್ಲ. ಇದರ ಹಿಂದೆನೆ 2025ರಲ್ಲೂ ಯಾವ ಸಿನಿಮಾಗಳು ಗೆಲ್ಲಲಿಲ್ಲ. ಆಗಲೇ ಬಾಕ್ಸಾಫೀಸ್ನಲ್ಲಿ ಚಮತ್ಕಾರ ಮಾಡಿದ್ದು su from so. ಈಗ ಈ ಸಿನಿಮಾದ ಟ್ರೆಂಡ್ ಮುಂದುವರೆದಿದೆ. ಇವತ್ತಿಗೆ ಇಷ್ಟೇ ಸ್ನೇಹಿತರೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. Thank you.